ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸಂತ ಜ್ಞಾನದೇವ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ 48ನೆಯ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಪಠಿಸೆ ಸಿದ್ಧ ಚರಿತ್ರವನು ಏಳೇ ದಿನಗಳೊಳು ಪ್ರೇಮದಿ, ಕಠಿಣತರ ಭೂತದ ಮಹಾಬಾಧೆಯು ಕಳೆಯುತಿಹ ಸುಲಭದಿ. ಮರಣ ಹೊಂದಿದ ಬಾಲೆಯನು ಸದ್ಗುರು ವಿಭೂತಿ ಪ್ರಭಾವದಿ, ಕರುಣೆಯಿಂದಲಿ ಬದುಕಿಸಿದ ಸನ್ಯಾಸಿ ಬಂದತಿ ತವಕದಿ. ಬ್ರಹ್ಮಾನಂದ ಅವಿನಾಶಿಯಾಗಿರುವಂತಹ ನೀನು ಸಿದ್ಧ ರೂಪದಿಂದ ಅವತರಿಸಿರುತ್ತಿ. ಜೀವನ ಅಜ್ಞಾನ ರಾತ್ರಿಯನ್ನು ಕಳೆದು ಆತನನ್ನು ಜ್ಞಾನ ಪ್ರಕಾಶದಲ್ಲಿಟ್ಟು ಬಿಡುವಿ. ಸದ್ಗುರುವಿನ ಹೊರತು ಜೀವನು ಅಸಹಾಯನಾಗಿದ್ದಾನೆ. ಶಾಸ್ತ್ರಗಳನ್ನು ಪಠಿಸಿದರೂ ಸತ್ಯಾರ್ಥವು ತಿಳಿಯಲಾಗದು. ಬ್ರಹ್ಮ ಭಾವವು ಹೇಗೆ ಹೊಂದತಕ್ಕದ್ದೆಂದು ಆ ಸದ್ಗುರು ದೇವನೇ ಹೇಳಬೇಕಾಗಿರುವುದು. ಸದ್ಗುರುವಿನ ವಿನಃ ಬೇರೆ ಗತಿಯೇ ಇಲ್ಲ. ಅವನನ್ನು ಕುರಿತು ಶರಣು ಹೋಗದಿದ್ದರೆ ಉತ್ಪತ್ತಿ ವ್ಯರ್ಥವೇ ಸರಿ. ಸದ್ಗುರು ಮೂರ್ತಿಯು ಒಲಿಯದಿದ್ದರೆ ಇಹಪರದ ಸಂಪತ್ತಿಯಾದರೂ ನಿರುಪಯೋಗವಾಗಿರುವುದು. ಆ ಸದ್ಗುರುವನ್ನು ಸದ್ಭಾವದಿಂದ ನಮಿಸಿದರೆ ಸಂಸಾರ ಚಿಂತೆಯು ಸಮೂಲ ನಾಶವಾಗುತ್ತದೆ ಮತ್ತು ಎಲ್ಲ ಅಹಂ ಮಮತೆಯು ಲಯವಾಗಿ ಮುಕ್ತಿ ಕಾಂತೆಯೇ ವರಿಸುವಳು. ಸದ್ಗುರು ರಾಯನನ್ನು ಮರೆಯುವಂಥವರಿಗೆ ಸರ್ವ ಪ್ರಕಾರದ ವಿಪತ್ತಿಗಳು ಸಂಸಾರದಲ್ಲಿ ಪ್ರಾಪ್ತವಾಗುವವು. ಆಮೇಲೆ ಅವರು ಸದ್ಗುರುವನ್ನು ಕುರಿತು ಶರಣು ಹೋಗುವರು. ಈಗ ಚರಿತ್ರೆ ಕಥನವನ್ನ ಶ್ರವಣ ಮಾಡುವಂಥವರಾಗಿರಿ. ಸದ್ಗುರು ರಾಯನ ಚರಿತ್ರವು ಶ್ರವಣ ಬಹು ಮಧುರವಾದದ್ದು. ಇಷ್ಟೇ ಅಲ್ಲ, ಅದನ್ನ ಕೇಳುವುದರಿಂದ ಭವಬಂಧನವು ಹರಿದು ಹೋಗಿ ಜೀವನು ನಿತ್ಯಾನಂದವನ್ನ ಭೋಗಿಸುವನು. ಬಾಗಲಕೋಟೆ ಎಂಬ ನಗರದಲ್ಲಿ ಶ್ರೀಮಂತ ಎಂಬ ಹೆಸರಿನ ಒಬ್ಬ ಗೌಡನಿರುವನು. ಆತನಿಗೆ ದ್ರವ್ಯ ಬಹಳ ಇರುವುದು, ಆದರೆ ದೇವರನ್ನು ಭಜಿಸುತ್ತಿದ್ದಿಲ್ಲ. ಆತನು ರಾತ್ರಿ ಹಗಲು ದೊಡ್ಡ ವ್ಯವಹಾರದ ಚಿಂತೆ ಮಾಡುತ್ತಿದ್ದು ಜನರಿಂದ ಕೊಡತಕ್ಕೊಳ್ಳುವ ಧ್ಯಾನವೇ ಅವನಿಗೆ ಯಾವಾಗಲೂ ಇರುವುದು. ಆತನ ಮಗಳು ರುಕ್ಮಿಣಿ ಎಂಬುವಳು ಬಹಳ ಸುಲಕ್ಷಣೆ ಮತ್ತು ಸದ್ಗುಣಮಣಿ ಇರುವಳು. ಆದರೆ ಇವಳಿಗೆ ಒಂದು ಭೂತ ಬಾಧೆ ಇರುವುದರಿಂದ ತಾಯಿ ತಂದೆಯವರಿಗೆ ಇದೊಂದು ದೊಡ್ಡ ಚಿಂತೆ ಇತ್ತು. ಒಮ್ಮೆ ಭೂತ ಬಂದು ರುಕ್ಮಿಣಿಯು ಏನಾದರೂ ಬಡಬಡಿಸಿ ತನಗೆ ವಿವಾಹ ಮಾಡುವುದಿಲ್ಲವೆಂದು ತಂದೆ ತಾಯಿಗಳಿಗೆ ಬೈಯುತ್ತಿದ್ದಳು. ಅವಳ ಈ ಸ್ಥಿತಿಯನ್ನು ನೋಡಿ ಶ್ರೀಮಂತನು ಬಹಳ ಚಿಂತಾಕ್ರಾಂತನಾಗಿರುವಾಗ ಅಕಸ್ಮಾತ್ ಅಲ್ಲಿಗೆ ಅಂಕಲಕೋಟ ಶರಣಪ್ಪನು ಬಂದನು. ಆತನು ಸಿದ್ಧಾರೂಢರ ನಿಕಟ ಭಕ್ತನಿರುತ್ತಿದ್ದು ಸದ್ಗುರು ಕೀರ್ತನೆಯನ್ನ ಊರುಗಳಲ್ಲಿ ಕೀರ್ತಿಯನ್ನ ಪ್ರಸಾರ ಮಾಡಿ ಪಸರಿಸುತ್ತಿರುವನು. ಶ್ರೀ ಸಿದ್ಧರ ಕೀರ್ತಿಯ ವಿನಃ ಜನರಿಗೆ ಮತ್ತೊಂದು ಹೇಳಲಾರನು. ರುಕ್ಮಿಣಿಯನ್ನು ನೋಡಿ ಶರಣಪ್ಪನು ಶ್ರೀಮಂತನಿಗೆ, ಇವಳ ದಶೆಯಿಂದ ನೀವು ಚಿಂತೆ ಮಾಡಬೇಡಿರಿ. ಇವಳು 7 ದಿನ ತನಕ ಸಿದ್ಧ ಚರಿತ್ರವನ್ನು ಪಠಿಸಿದ್ದಾದರೆ ಅದರಿಂದ ಸರ್ವ ಪೀಡೆಗಳು ನಿವಾರಣೆಯಾಗುವವು. ನಿತ್ಯ ಸಿದ್ಧ ಸದ್ಗುರು ಸ್ಮರಣೆಯನ್ನ ಮಾಡಬೇಕು ಮತ್ತು ಆತನ ಪಾದೋದಕವನ್ನು ಸೇವಿಸಬೇಕು. ಈ ಪ್ರಕಾರ ಮಾಡಿದ್ದಾದರೆ ನಿಶ್ಚಯವಾಗಿ ಅಧಿಯೂ ನಿವಾರಣೆವಾಗುವುದು ಎಂದು ಅಂದದ್ದು ಕೇಳಿ ಶ್ರೀಮಂತನು ಬಹಳ ದ್ರವ್ಯ ಖರ್ಚು ಮಾಡಿದೆ, ಅನೇಕ ಮಂತ್ರ ತಂತ್ರಗಳನ್ನು ಯೋಜಿಸಿದೆ, ಬಹಳ ದೇವರಿಗೆ ಹರಿಕೆ ಬೇಡಿಕೊಂಡೆ. ಆದರೆ ಅದೆಲ್ಲವೂ ನಿಷ್ಫಲವಾಯಿತು. ಇಷ್ಟರಿಂದ ಗುಣ ಸಿಕ್ಕದಿರುವಾಗ ಒಂದು ಪುಸ್ತಕ ಓದಿದ ಮಾತ್ರದಿಂದ ಏನಾದೀತು ಎಂದು ಅಂದದ್ದು ಕೇಳಿ ಆತನನ್ನು ಕುರಿತು ಶರಣಪ್ಪನು, ಎಲೈ ಶ್ರೀಮಂತನೇ, ಶ್ರೀ ಸಿದ್ಧಾರೂಢರ ಮಹಿಮೆ ನಿನಗೆ ಗೊತ್ತಿರುವುದಿಲ್ಲ. ಅದು ಅಗಾಧವಾಗಿಯೂ ನಿರುಪಮವಾಗಿಯೂ ಇದ್ದು ಅದರ ಪ್ರಭಾವಕ್ಕೆ ಸೀಮೆ ಇರುವುದಿಲ್ಲ. ಇದರ ಪ್ರತೀತಿಯು ನಮಗೆ ಪ್ರತ್ಯಕ್ಷ ಅನುಭವಕ್ಕೆ ಬಂದಿರುತ್ತದೆ. ಉಣಕಲ್ಲಿನಲ್ಲಿ ಇಬ್ಬರು ಸ್ತ್ರೀಯರಿಗೆ ಇದಕ್ಕೂ ವಿಶೇಷ ಭೂತಬಾಧೆ ಇರುವಾಗ ಸಿದ್ಧ ನಾಮ ಮತ್ತು ಕೀರ್ತಿಯ ಶ್ರವಣ ಮಾಡಿದ ಕ್ಷಣವೇ ಭೂತಗಳು ನಿಶ್ಶೇಷವಾಗಿ ಬಿಟ್ಟು ಹೋದವು. ಸದ್ಭಾವದಿಂದೊಡಗೂಡಿ 7 ದಿನ ಸದ್ಗುರು ನಾಮವನ್ನು ಜಪಿಸುತ್ತಿದ್ದು ಆತನ ಕೀರ್ತಿಯನ್ನು ಶ್ರವಣ ಮಾಡುವುದರಿಂದ ಎಂಥ ಕಠಿಣ ಭೂತವಾದರೂ ಬಿಟ್ಟು ಹೋಗುವುದು ಎಂದು ಹೇಳಿದ್ದನ್ನ ಕೇಳಿ ಶ್ರೀಮಂತನು, ಹಾಗಾದರೆ ರುಕ್ಮಿಣಿಯು ಚರಿತ್ರವನ್ನು ಓದಲಿ, ಪಾದೋದಕಕ್ಕೆ ಹೇಗೆ ಮಾಡಲಿ? ವ್ಯವಹಾರ ದಶೆಯಿಂದ ಸಿದ್ಧಾರೂಢರ ಸ್ಥಾನಕ್ಕೆ ಹೋಗಿ ಅವರ ದರ್ಶನ ಮಾಡಿಕೊಳ್ಳಲಿಕ್ಕೆ ನನಗೆ ವೇಳೆ ಸಿಗುವುದಿಲ್ಲ. ಹಾಗಾದರೆ ಹುಬ್ಬಳ್ಳಿಗೆ ಒಬ್ಬ ಮನುಷ್ಯನನ್ನು ಕಳುಹಿಸಿ ಪಾದೋದಕವನ್ನು ತರಿಸುವೆನೆಂದು ಹೇಳಿದನು. ಶರಣಪ್ಪನು ಒಂದು ಚರಿತ್ರವನ್ನು ರುಕ್ಮಿಣಿ ಕೈಯಲ್ಲಿ ಕೊಟ್ಟು ಸಿದ್ಧ ನಾಮದ ಘೋಷಣೆ ಮಾಡಿದನು. ಅದನ್ನು ಕೇಳಿದ ಕೂಡಲೇ ಅವಳಿಗೆ ದೇಹದ ಮೇಲೆ ಸ್ಮೃತಿ ಬಂದು ತನ್ನ ತಂದೆಯನ್ನು ಕುರಿತು, ಈ ಭಜನವು ನನಗೆ ಬಹಳ ಸುಖಕರವಾಗಿ ಕಾಣಿಸುತ್ತದೆ, ಅದನ್ನು ಕೇಳಿ ನನಗೆ ಬಹಳ ಸಂತೋಷವಾಗಿದೆ, ಅದನ್ನೇ ನಾನು ಸರ್ವದಾ ಮಾಡುತ್ತಿರುವೆನು ಎಂದಳು. ಆಮೇಲೆ ಶರಣಪ್ಪನು ರುಕ್ಮಿಣಿಗೆ, ನೀನು ಇದೇ ನಾಮದಿಂದ ನಿತ್ಯ ಭಜನೆಯನ್ನ ಮಾಡುತ್ತಿರು, ಇದರಿಂದ ನಿನಗಿರುವ ಎಲ್ಲಾ ಬಾಧೆಯು ಹೋಗುವುದು ಮತ್ತು ತಿರುಗಿ ಬರಲಾರದು ಎಂದು ಹೇಳಿ ಅವಳ ಕಿವಿಯಲ್ಲಿ ಆ ನಾಮ ಮಂತ್ರವನ್ನ ಉಪದೇಶಿಸಿದನು ಮತ್ತು ಚರಿತ್ರ ಪಠಣವನ್ನು ಮಾಡಲಿಕ್ಕೆ ಹೇಳಿದನು. ಇದರಿಂದ ಅವಳ ಮನಸ್ಸಿಗೆ ಆನಂದವಾಗಿ ಇದೇ ಪ್ರಕಾರ ನಾನು ನಡೆಯುವೆನು ಎಂದಳು. ಶರಣಪ್ಪನು ಹೀಗೆ ಹೇಳಿ ಅವಳಿಗೆ ಉಪದೇಶವನ್ನ ಮಾಡಿ ಅಲ್ಲಿಂದ ಹೊರಟು ಹೋದನು.
ಶ್ರೀಮಂತನು ಸದ್ಗುರು ಪಾದ ತೀರ್ಥಕ್ಕೋಸ್ಕರ ಹುಬ್ಬಳ್ಳಿಗೆ ಒಬ್ಬ ಮನುಷ್ಯನನ್ನ ಕಳುಹಿಸಿದನು. ತೀರ್ಥವು ಬರುತ್ತಲೇ ಅದನ್ನು ರುಕ್ಮಿಣಿಗೆ ಕೊಟ್ಟನು. ಅದರ ಸೇವನೆಯಿಂದ ಅವಳ ಮನಸ್ಸು ಪೂರ್ಣ ಸ್ವಸ್ಥವಾಗಿ ಚರಿತ್ರ ಪಠಣವನ್ನು ನಿತ್ಯ ಸಪ್ರೇಮ ನಾಮಸ್ಮರಣೆಯನ್ನಾರಂಭಿಸಿದಳು. ಇದರಿಂದ ಭೂತವು ಸ್ಥಾನ ಬಿಟ್ಟು ಹೋಯಿತು. ಪುನಃ ಅವಳ ಕಡೆಗೆ ಬರಲೇ ಇಲ್ಲ. ಪೂರ್ವದಲ್ಲಿ ಅನುದಿನ ರುಕ್ಮಿಣಿಗೆ ಭೂತ ಸಂಚಾರವಾಗುತ್ತಿತ್ತು. ಈಗ 7 ದಿನಗಳ ತನಕ ಅದರ ವರ್ತಮಾನವೇ ಇದ್ದಿಲ್ಲ. ಶ್ರೀಮಂತನಿಗಾದರೂ ಬಹು ಆನಂದವಾಗಿ, ಆಹಾ, ಚರಿತ್ರ ಪಠಣವು ಸುಖಕರವಾಯಿತು. ಈಗ ಸರ್ವರಲ್ಲಿಯೂ ಅಭೇದ ಭಾವನೆಯಿಂದ ವರ್ತಿಸುವ ಆ ಸದ್ಗುರು ಸಿದ್ಧಾರೂಢರ ಪಾದ ದರ್ಶನ ಪಡೆದುಕೊಳ್ಳಬೇಕು. ನನಗೆ ಅವರ ಮೇಲೆ ಶ್ರದ್ಧೆ ಇರಲಿಲ್ಲ, ಆದರೂ ನಮ್ಮ ಆಪತ್ತನ್ನು ಪರಿಹಾರ ಮಾಡಿದರು. ಈಗ ರುಕ್ಮಿಣಿಯನ್ನು ಕರೆದುಕೊಂಡು ಆತನ ಪಾದಕ್ಕೆ ಹೋಗಬೇಕೆಂದು ನುಡಿದನು. ಚರಿತ್ರ ಪಠಣವು ಮುಗಿಯಿತು. ಆದರೆ ಕಾಲ ಕರ್ಮವಶವಾಗಿ ಏನು ಆಯಿತೆಂದರೆ, ಮಧ್ಯಾಹ್ನ ಕಾಲದಲ್ಲಿ ರುಕ್ಮಿಣಿಯು ಅಶ್ವತ್ಥದ ಕಟ್ಟೆಯ ಮೇಲೆ ಕುಳಿತಿದ್ದಳು. ಆ ಕಟ್ಟೆಯು ಉನ್ನತವಾಗಿದ್ದು ಅಲ್ಲಿಂದ ರುಕ್ಮಿಣಿಯು ಕೆಳಗೆ ಇಳಿಯುತ್ತಿರುವಾಗ ಅಕಸ್ಮಾತಾಗಿ ಮಸ್ತಕ ಭ್ರಮಣವಾಗಿ ಕಲ್ಲಿಗೆ ಅಪ್ಪಳಿಸಿದಂತೆ ಬಿದ್ದಳು. ತಲೆಯು ಕಲ್ಲಿಗೆ ಬಡಿದು ದರದರನೆ ರಕ್ತ ಹರಿಯಿತು. ಆಗ ತಂದೆಯು ಓಡಿ ಬಂದು ನೋಡುವಾಗ ಅವಳ ಪ್ರಾಣವು ಹೋಗಿತ್ತು. ಇದನ್ನ ನೋಡಿ ಬಹು ದುಃಖದಿಂದ ಆತನು, ಹೇ ಸಿದ್ಧಾರೂಢನೇ, ಏನು ಮಾಡಿದಿರಿ? ನಿನ್ನ ಕೃಪೆಯಿಂದ ಭೂತಬಾಧೆಯು ದೂರವಾಯಿತು, ಆದರೆ ಕೂಡಲೇ ನನ್ನ ಮಗುವೂ ಹೋಯಿತು. ಇದು ನಿನ್ನ ಕೀರ್ತಿಗೆ ಒಳ್ಳೆಯದಲ್ಲ. ನಿನ್ನ ಮೇಲೆ ನನ್ನ ಶ್ರದ್ಧೆ ಇರಲಿಲ್ಲ, ಆದರೂ ನಮ್ಮ ಆಪತ್ತನ್ನ ಪರಿಹರಿಸಿದಿ. ಈಗ ನನ್ನ ಪ್ರಿಯ ಪುತ್ರಿಯ ಸಾಯುವುದರಿಂದ ನಿನ್ನ ಕೀರ್ತಿಗೆ ಬಾಧೆಯು ಬಂತು. ನಿನ್ನ ನಾಮವನ್ನು ಜಪಿಸುತ್ತಾ ನಿನ್ನ ಚರಿತ್ರವನ್ನು ಪಠಿಸುತ್ತಾ ಇದ್ದು ಅದು ಮುಗಿದ ಕೂಡಲೇ ಹುಡುಗಿಯು ತೀರಿಕೊಂಡಳು ಎಂದು ಜನರು ಅನ್ನುವರು. ಈ ಕಳಂಕವು ಯಾರಿಗೆ ಹತ್ತುವುದು? ನೀನು ಒಂದು ವೇಳೆ ಈಗ ಸುಮ್ಮನೆ ಇದ್ದು ನನ್ನ ಈ ಮಗಳನ್ನು ಸಾಯಲಿಕ್ಕೆ ಬಿಟ್ಟರೆ ನಿನ್ನ ಭಕ್ತಿ ಮಾಡುತ್ತಲೇ ಸಾಯುತ್ತಾರೆ ಎಂದು ಜನರು ಅನ್ನುವರು. ಆದ್ದರಿಂದ ಹೇ ದಯಾಳುವೆ, ಬೇಗನೆ ಓಡಿ ಬಂದು ನಿನ್ನ ಬಿರುದನ್ನು ರಕ್ಷಿಸು. ನಿನ್ನನ್ನು ಕುರಿತು ಶರಣು ಬಂದಿದ್ದ ಈ ಮಗಳನ್ನು ಕಾಲನ ಕೈಯಲ್ಲಿ ಕೊಡಬೇಡ ಎಂದು ದೀರ್ಘ ಸ್ವರದಿಂದ ಶ್ರೀಮಂತನು ಅಳುತ್ತಿರುವಾಗ ಅಲ್ಲಿ ಒಬ್ಬ ಸಾಧು ಪ್ರಾಪ್ತನಾದನು. ಆತನ ಶಾಂತವಾದ ಮುಖವನ್ನ ನೋಡಿದ ಕ್ಷಣ ಶ್ರೀಮಂತನು ಸ್ತಬ್ಧನಾದನು. ಆ ಸಾಧುವಿನ ಮಸ್ತಕಕ್ಕೆ ಒಂದು ಕೆಂಪು ವಸ್ತ್ರವು ಸುತ್ತಿದ್ದು, ಮೈಮೇಲೆ ಕ್ಯಾವಿ ಬಣ್ಣದ ಶಾಲು ಹೊತ್ತಿದ್ದನು. ಆತನ ಕಂಠದಲ್ಲಿ ರುದ್ರಾಕ್ಷಿ ಮಾಲೆಯು, ವಾಮಹಸ್ತದಲ್ಲಿ ಕಮಂಡಲವು ಶೋಭಿಸುತ್ತಿದ್ದವು. ಈ ಪ್ರಕಾರವಿರುವ ಆ ದಿವ್ಯ ಸನ್ಯಾಸಿಯು ಬಂದು ಶ್ರೀಮಂತನನ್ನು ಕುರಿತು, ಈ ಕನ್ಯೆಗೆ ಏನಾಯಿತು, ನೀನು ಯಾಕೆ ವಿಲಾಪ ಮಾಡುತ್ತಿ ಎಂದು ಕೇಳಲು ಶ್ರೀಮಂತನು, ಹೇ ಯತಿವರ್ಯ, ನನ್ನ ದುಃಖವನ್ನು ನಿನಗೇನು ಹೇಳಲಿ? ಸಿದ್ಧ ಭಕ್ತಿಗೆ ಹತ್ತಿದ ಕೂಡಲೇ ನನ್ನ ಸಂಸಾರವನ್ನೆಲ್ಲ ದುಃಖಮಯವಾಗಿ ಹೋಯಿತು. ಒಬ್ಬ ಸಾಧು ವಚನದ ಮೇಲೆ ವಿಶ್ವಾಸ ಬಿಟ್ಟು ಈ ಹುಡುಗಿಯು 7 ದಿನಗಳಿಂದ ಕಠೋರ ವಚನಗಳನ್ನು ಕೇಳಿ ಆ ಸಾಧುವು ತನ್ನ ಕಿವಿಯ ಮೇಲೆ ಕೈ ಇಟ್ಟು, ಶಿವಶಿವ, ಸಿದ್ಧಾರೂಢರ ಮೇಲೆ ದುರ್ಧರವಾದ ಅಪವಾದವು ಬರುವಂತಹದ್ದಾಯಿತಲ್ಲ.
ಕಾಲಕ್ರಮವಶದಿಂದ ಈಕೆಗೆ ಮೃತ್ಯು ಬಂದಿದ್ದು ಸದ್ಗುರುವಿನ ಮೇಲೆ ನಿಮಿತ್ತ ಬಂತು. ಆತನ ಮೇಲೆ ನೀನು ದೋಷ ಹೊರಿಸಿ ನಿನ್ನ ಹಿತವನ್ನು ಕಳೆದುಕೊಳ್ಳುವಿ. ಆದರೆ ನನ್ನನ್ನು ಇಲ್ಲಿಗೆ ಕಳುಹಿಸಿರುವುದರಿಂದ ಆತನು ಎಷ್ಟು ದಯಾಳನಿದ್ದಾನೆಂದು ನೀನೇ ನೋಡಿಕೋ. ಹೇಳುತ್ತೇನೆ ಕೇಳು. ಭಕ್ತರ ಮೇಲೆ ಸಿದ್ಧನಾಥನಿಗೆ ವಿಶೇಷ ದಯೆ ಇರುವುದು. ನಿನ್ನೆ ದಿವಸ ಆತನಿಗೆ ಭೇಟಿಯಾದಾಗ ಆತನು ಹೇಳಿದ್ದು ಕೇಳಿ ನನಗೆ ಆಶ್ಚರ್ಯವಾಯಿತು. ನನ್ನನ್ನು ಕುರಿತು, ಬಾರಪ್ಪ ಯತಿರಾಯ, ನಾಳೆ ನೀನು ಒಬ್ಬಾಕೆಯ ಮರಣವನ್ನ ನೋಡುವಿ. ಅವಳ ಮುಖದಲ್ಲಿ ಈ ವಿಭೂತಿಯನ್ನ ಹಾಕಿ ಅವಳನ್ನು ಬದುಕಿಸು ಎಂದು ಆ ಸದ್ಗುರುನಾಥನಂದನು. ಆ ಸಮಯದಲ್ಲಿ ಅದನ್ನು ನಾನು ಕೇಳಿ ಚಕಿತನಾದೆ. ಆದರೆ ಈ ಮಾತು ಈಗ ನಿಜವಾಯಿತು. ಆ ಸಿದ್ಧ ಸಮರ್ಥನು ಸರ್ವಜ್ಞನಿರುವನು. ಆತನ ಕೃಪೆಯಿಂದ ಸತ್ತವಳು ಈಗ ಬದುಕುವಳು ಎಂದು ಹೇಳಿ ಆ ಯತಿಯು ತನ್ನ ಬಟವೆಯೊಳಗಿಂದ ವಿಭೂತಿಯನ್ನ ತೆಗೆದು ಬಲಗೈಯಲ್ಲಿ ಹಿಡಿದು ಆ ಮೃತ್ಯು ಹೊಂದಿದವಳನ್ನು ಕುರಿತು ಮಾತಾಡುತ್ತಾನೆ. ಶ್ರೀ ಸದ್ಗುರು ಸಿದ್ಧಾರೂಢರ ಪ್ರಸಾದ ವಿಭೂತಿಯನ್ನ ಸತ್ಯವಾಗಿ ಆತನ ಆಜ್ಞೆಯಿಂದ ನಿನ್ನ ಮುಖದಲ್ಲಿ ಹಾಕುತ್ತೇನೆ. ತ್ವರೆಯಿಂದ ಏಳು ಎಂದು ಅನ್ನುತ್ತಾ ರುಕ್ಮಿಣಿಯ ಬಾಯಿಯೊಳಗೆ ವಿಭೂತಿಯನ್ನ ಹಾಕಿ ಸಿದ್ಧ ನಾಮ ಗರ್ಜನೆಯನ್ನ ಮಾಡಿದನು. ರುಕ್ಮಿಣಿಯ ಈ ಭಯಂಕರವಾದ ಮರಣವಾರ್ತೆಯನ್ನ ಕೇಳಿ ಅಸಂಖ್ಯಾತ ಜನರು ಕೂಡಿದ್ದರು. ಅವರೆಲ್ಲರೂ ಈಗ ಅವಳನ್ನು ನೋಡುತ್ತಿರುವಾಗ ಅದ್ಭುತವಾದ ಚಮತ್ಕಾರವಾಯಿತು. ಯತಿವರನು ಆಕೆಯ ಬಾಯಿಯೊಳಗೆ ವಿಭೂತಿ ಹಾಕಿ ನಾಮ ಗರ್ಜನೆ ಮಾಡಿದ ಕ್ಷಣ ರುಕ್ಮಿಣಿಯು ಕಣ್ಣು ತೆರೆದು ನೋಡುವಂತವಳಾದಳು. ಶ್ರೀಮಂತನಿಗೆ ಅತ್ಯಂತ ಹರ್ಷವಾಯಿತು. ಆತನು ಓಡಿ ಬಂದು ಯತಿಯ ಚರಣಗಳನ್ನ ಹಿಡಿದನು. ರುಕ್ಮಿಣಿಯು ಆಗ ಎದ್ದು ಕುಳಿತಳು. ಇದನ್ನ ನೋಡಿ ಸರ್ವ ಜನರ ಮನಸ್ಸಿಗೆ ಆನಂದವಾಯಿತು. ಕೂಡಲೇ ಯತಿಯು ಅದೃಶ್ಯನಾದನು. ಇದನ್ನ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟು ಈತನು ಸದ್ಗುರುವೇ, ಮತ್ತೊಬ್ಬನಲ್ಲ ಎಂದು ಹೇಳುತ್ತಾ ಸಿದ್ಧ ನಾಮದಿಂದ ಗರ್ಜಿಸುವವರಾದರು. ರುಕ್ಮಿಣಿಯ ತಾಯಿಯು ಮನೆಯಲ್ಲಿ ಇದ್ದಿಲ್ಲ. ಆದರೆ ಈಗ ಓಡಿ ಬಂದು ಪುತ್ರಿಯನ್ನ ಅಪ್ಪಿಕೊಂಡು ಬಹು ಪ್ರೇಮದಿಂದ ಅಳುತ್ತಿರುವಳು. ರುಕ್ಮಿಣಿಯು ಸಶಕ್ತಳಾದ ಕೂಡಲೇ ಅವರೆಲ್ಲರೂ ಹುಬ್ಬಳ್ಳಿಗೆ ಹೋಗಿ ಅವಳನ್ನು ಬದುಕಿಸಿದ ಸಿದ್ಧಾರೂಢರ ದರ್ಶನವಾಗಬೇಕೆಂಬ ಹೇತುವಿನಿಂದ ಹೊರಟರು. ಸಿದ್ಧಾಶ್ರಮಕ್ಕೆ ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದ ಕೂಡಲೇ ಅವರು ಶ್ರೀಮಂತನಿಗೆ ಹೇಳುತ್ತಾರೆ, ರುಕ್ಮಿಣಿಯ ಪ್ರಕೃತಿಯು ಈಗ ಹೇಗಿದೆ? ಸಿದ್ಧರಾಯರ ವಚನವನ್ನ ಕೇಳಿ ಶ್ರೀಮಂತನು ತಾನು ಹೇಳುವ ಮೊದಲೇ ಈ ವರ್ತಮಾನವು ಇವರಿಗೆ ಹೇಗೆ ತಿಳಿಯಿತು ಎಂದು ಚಿಂತಿಸಿ ಆಶ್ಚರ್ಯಪಟ್ಟನು. ಆಮೇಲೆ ಹಣ್ಣು, ಕಾಯಿ, ಕಾಣಿಕೆ ಮುಂತಾದ್ದನ್ನು ಸದ್ಗುರುಗಳಿಗೆ ಅರ್ಪಿಸಿ ರುಕ್ಮಿಣಿಯು ಅವರ ಚರಣಗಳಿಗೆ ಬಹು ಪ್ರೇಮದಿಂದ ಬಿದ್ದಳು. ಶ್ರೀಮಂತನು ಸಮೂಲವಾಗಿ ಅವಳ ವೃತ್ತಾಂತವನ್ನ ಸಿದ್ಧಾರೂಢರಿಗೆ ನಿವೇದಿಸಿ, ಹೇ ಕೃಪಾಳುವಾದ ಸಿದ್ಧನಾಥನೇ, ನೀನೇ ರುಕ್ಮಿಣಿಯನ್ನ ಬದುಕಿಸಿದವನಾದಿ.
ಮತ್ತು ನಿನ್ನ ಭಕ್ತಿಯನ್ನು ನಮ್ಮಲ್ಲಿ ಉತ್ಪನ್ನ ಮಾಡಿಸಿ ನಮ್ಮನ್ನಾದರೂ ಉದ್ಧರಿಸುವವನಾದಿ ಎಂದು ಹೇಳಿದರು. ಸರ್ವರು ಇದನ್ನು ಕೇಳಿ ಜಯ ಜಯಕಾರ ಮಾಡಿ ಸಿದ್ಧ ನಾಮವನ್ನ ಗರ್ಜಿಸುತ್ತಿದ್ದರು. ಅನಂತರ ಸದ್ಗುರು ಆಜ್ಞೆಯನ್ನ ಪಡೆದುಕೊಂಡು ಎಲ್ಲರೂ ಸ್ವಸ್ಥಾನಕ್ಕೆ ಹೋದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಶ್ರವಣ ಮಾಡಿರಿ. ಶ್ರೀಮಂತನೇ ಮುಮುಕ್ಷು ಜೀವನು, ಅವನ ಪುತ್ರಿಯಾದ ರುಕ್ಮಿಣಿಯು ಸದ್ಭಕ್ತಿಯು. ಅವರಿಗೆ ಸಂಸಾರವೆಂಬ ಭೂತದ ಬಾಧೆಯಾಗಿತ್ತು. ವೈರಾಗ್ಯನ ಕೂಡ ಲಗ್ನವಾದ ಹೊರತು ಸದ್ಭಕ್ತಿಯ ಬಾಧೆಯು ಹೋಗಲಾರದೆಂದು ಆ ಭೂತದ ಪೀಡೆಯಾದಾಗ ತನಗೆ ವಿವಾಹ ಮಾಡಬೇಕೆಂದು ಅವಳು ಹೇಳುತ್ತಿದ್ದಳು. ಆಗ ಶರಣಪ್ಪನೆಂಬ ಸದ್ಗುರು ಬಂದು ಅವಳಿಗೆ ನಾಮಸ್ಮರಣೆ ಮತ್ತು ಸಿದ್ಧ ಚರಿತ್ರದ ಪಾರಾಯಣವನ್ನು ಮಾಡಲಿಕ್ಕೆ ಹೇಳಿದನು. ಅದರಿಂದ ಸಂಸಾರ ಬಾಧೆಯು ಹೋಯಿತು. ಆದರೂ ಪ್ರಾರಬ್ಧ ಭೋಗವು ಅಡ್ಡ ಬಂದದ್ದರಿಂದ ಭಕ್ತಿಯು ಕಾಲವಶಳಾದಂತೆ ಕಾಣಿಸುತ್ತಿದ್ದರೂ ಸದ್ಗುರು ಬಂದು ಭಕ್ತಿಗೆ ಚೇತರಿಸಿದ ಕೂಡಲೇ ಅವಳು ಸಶಕ್ತಳಾದಳು. ಶ್ರೀ ಸಿದ್ಧಾರೂಢ ಸದ್ಗುರು ರಾಯನದೇ ಅದೆಲ್ಲ ಆಟವಿರುತ್ತದೆ. ಅಂತರವನ್ನು ನಿರ್ಮಲ ಮಾಡಿದ ಕ್ಷಣದಲ್ಲೇ ಸರ್ವತ್ರದಲ್ಲಿ ಆ ಗುರುದೇವನು ಕಾಣಿಸುವನು. ಅವನನ್ನು ಹೃದಯದಲ್ಲಿ ಸದಾ ಧ್ಯಾನ ಮಾಡುವುದರಿಂದ ಅಂತರಂಗವು ಶುದ್ಧವಾಗಿ ಒಳಹೊರಗೆ ಸರ್ವ ವಸ್ತುಗಳ ರೂಪದಿಂದ ಆತನೇ ಭಾಸಿಸುತ್ತಾನೆ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ 48ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.